ಇವಾಗ 12 ವಾರಗಳ ನಂತರ ನಮಗೆ ತುಂಬ ಖುಷಿಯಾಗಿದೆ. ಇವಾಗ ನಾನು 6 ತಿಂಗಳು ಪ್ರೆಗ್ನೆಂಟ್ ಇದ್ದೀನಿ. ಆ ಒಂದು ಖುಷಿನ ಇಲ್ಲಿ ಹಂಚ್ಕೊಳ್ಳೋಕೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಯಾರು ಕೈ ಬಿಟ್ರೂ, ಸಂಬಂಧಿಕರು, ಮನೆಯವರು ಎಲ್ಲರೂ ಕೈ ಬಿಟ್ಟರು, ದೇವ್ರ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ನಿಜವಾದ ಸಾಕ್ಷಿ. ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ಕೊಂಡ್ರೆ ಅದು ಯಾವ ಕಷ್ಟನೇ ಇರಲಿ, ಯಾವುದೇ ಇದಾಗಲಿ, ಅಲ್ಲಿಗೆ ಅದು ಮುಕ್ತಾಯ ಆಗುತ್ತೆ ಅನ್ನೋದು ನನ್ನ ನಂಬಿಕೆಗೂ ತುಂಬಾ ಖುಷಿ ಆಗ್ತಿದೆ ನನಗೆ. ಯಾಕಂದರೆ ಆ ದುಃಖದ ಕಣ್ಣೀರು ಮರೆಯಾಗಿ ಸಂತೋಷದ ಕಣ್ಣೀರು ತುಂಬಿಕೊಳ್ತಾ ಇದ್ದೀನಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ನನ್ನ ಹೆಸರು ಶೋಭಾ ಅಂತ ಹೇಳ್ಬಿಟ್ಟು, ನಮ್ಮ ಮನೆಯವ್ರ ಹೆಸರು ಸುರೇಶ್ ಅಂತ ಹೇಳಿ. ನಾವು ಈ ಪೂಜೆನ ಶುರು ಮಾಡೋಕ್ಕೂ ಮುಂಚೆ ತುಂಬ ನೊಂದಿದ್ದೀವಿ. ಆ 2 ಸರಿ ಮಕ್ಕಳಿಗೋಸ್ಕರ ಇದು ಮಾಡಿ ತುಂಬ ಕಷ್ಟಪಟ್ಟು ನಾನು ಎಲ್ಲೋ ಒಂದು ಕ್ಲಾಸಲ್ಲಿ ಕಂಪ್ಯೂಟ್ರಿಗೆ ಅಂತ ಹೋಗ್ತಾ ಇದ್ದೆ. ಅಲ್ಲಿ ಒಬ್ಬರು ಫ್ರೆಂಡ್ ಮುಖಾಂತರ ನನಗೆ ಈ ದೇವಸ್ಥಾನದಲ್ಲಿ ಹಿಂಗೆ ಪೂಜೆ ಕಟ್ಕೋ, ನಿನಗೆ ಹರಕೆ ಹೊತ್ಕೋ, ಈ ಥರದ್ದು ಕಾಯಿ ಕಟ್ಟಿಸ್ತಾರೆ, ನಿನ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಅದು ನನ್ನ ನೊಂದಿರೋ ಮುಖವನ್ನು ನೋಡಿ ನನಗೆ ನನ್ನ ಫ್ರೆಂಡ್ ಸಹಾಯ ಮಾಡಿದರು. ಆ ಒಂದು ನಂಬಿಕೆಯಲ್ಲೇ ನಾನು ಬಂದು ಇಲ್ಲಿ ಕಾಯಿ ಕಟ್ಟಿದೆ. ಅವ್ರು ಹೇಳ್ದಂಗೆ ಎಲ್ಲ ಹೋಮ ಪೂಜೆ ಎಲ್ಲ ಇದು ಪೂಜೆ ಕಾರ್ಯಕ್ರಮಗಳನ್ನ ನಡೆಸಿದ್ವಿ. ಇಂತಿಷ್ಟು ವಾರಗಳು ಅಂತೇಳಿ ಮಾಡಬೇಕು ಅಂತಂದರು. ಆದರೂ ಫಸ್ಟು ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟ ಆಯಿತು. ಅದು ಹೇಳ್ತಿರತ್ತೇನೆ, ಅದು ಹೆಂಗೆಲ್ಲ ಕಷ್ಟ ಅನುಭವಿಸ್ಬೇಕು ಅದನ್ನೆಲ್ಲ ನಾವು ಅನುಭವಿಸಿದ್ವಿ.
ಇವಾಗ 12 ವಾರಗಳ ನಂತರ ನಮಗೆ ತುಂಬ ಖುಷಿಯಾಗಿದೆ.
ಇವಾಗ ನಾನು 6 ತಿಂಗಳು ಪ್ರೆಗ್ನೆಂಟ್ ಇದ್ದೀನಿ. ಆ ಒಂದು ಖುಷಿನ ಇಲ್ಲಿ ಹಂಚ್ಕೊಳ್ಳೋಕೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಮ ಯಾರು ಕೈ ಬಿಟ್ರೂ, ಸಂಬಂಧಿಕರು, ಮನೆಯವರು ಎಲ್ಲರೂ ಕೈ ಬಿಟ್ಟರು, ದೇವ್ರ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ನಿಜವಾದ ಸಾಕ್ಷಿ. ನಿಜ. ಅದು ಯಾಕೆ ಗೊತ್ತಿಲ್ಲ ಗುರುಗಳೇ, ನನಗೆ ನನ್ನ ನಂಬಿಕೆನೇ ಹೋಗ್ಬಿಟ್ಟದ್ದು ಎಲ್ಲ ದೇವ್ರ ಮೇಲೆ, ಮನುಷ್ಯರ ಮೇಲೆ.
ಅದಕ್ಕೆ ಕಾರಣ ಏನು?
ಬಟ್ ಇಲ್ಲಿ ಬಂದಮೇಲೆ ಒಂದು ಹೋಪ್ ಬಂದಿದೆ. ಇದೇ ರೀತಿಯಾಗಿ ಎಲ್ಲರಿಗೂ ನನ್ನಿಂದ ಒಂದು ಸಲಹೆ ಏನಂತಂದರೆ, ಯಾರನ್ನ ನಂಬಲಿಲ್ಲ ಅಂತಂದ್ರೂ ದೇವ್ರನ್ನ ನಂಬಿ, ದೇವ್ರು ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬೋದು.
ಇದೇನು ಆನಂದ ಬಾಷ್ಪನ ಇದು?
ನಿಜ, ಆನಂದ ಬಾಷ್ಪನೇ. ತುಂಬ ಖುಷಿ ಆಗ್ತಿದೆ ಹೇಳೋದಕ್ಕೆ.
6 ತಿಂಗಳ ಹಿಂದೆ ಬಂದಾಗ ನಿಮ್ಮ ಮನಸ್ಥಿತಿ ಹೇಗಿತ್ತು, ಇವಾಗ ಹೇಗಿದೆ?
6 ತಿಂಗಳಿಂದ ಬಂದ ನನಗೆ ಒಂದ್ಸರಿ ಏನು ಅನ್ಸ್ಬಿಟ್ಟಿತ್ತು ಅಂತಂದರೆ, ಏನು ಮಾಡಿದ್ರು ವ್ಯರ್ಥನೇ ಅಂತ ಅನ್ಸ್ಬಿಟ್ಟಿತ್ತು. ಯಾಕೆ ಯಾವ ಥರ ಆಗಿತ್ತು ಅಂದರೆ, ಒಂದೊಂದ್ಸಲ ಸಿಚುವೇಶನು ಇಲ್ಲಿ ದೀಪ ಹಚ್ಚಬೇಕು, ಇಂತಿಷ್ಟು ದೀಪಗಳು, ತುಪ್ಪದ ದೀಪಗಳು ಹಚ್ಚಬೇಕು ಅಂದಾಗ ಒಂದೊಂದು ಟೈಮಲ್ಲಿ ಒಂದೊಂದು ರೂಪಾಯಿಗೂ ಕಷ್ಟ ಆಗಿತ್ತು. ಆದರೂ ದೇವ್ರು ಇದ್ದಾನೆ ಅನ್ನೋ ನಂಬಿಕೆಯಲ್ಲೇ ಬಂದ್ವಿ ನಾವು. ಆ ದಿನ ಇಲ್ಲ ಅಂತಂದ್ರೂ ಹೆಂಗೋ ನಡೆಸ್ತಾನೆ ದೇವ್ರು, ಬಂದಿದ್ದಾಯಿತು ಅಂತ ಬಂದಾಗ ಆ ಟೈಮಿಗೆ ಕರೆಕ್ಟಾಗಿ ದುಡ್ಡಾಗಿದೆ ನಮಗಂತೂ. ಜೊತೆಗೆ ಇನ್ನೊಂದೇನು ಮಾಡೋಣ ಅಂತ ಅಂದ್ಕೊಂಡ್ವಿ, ಒಂದು ಯಾವುದೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ವಿ ಅವತ್ತು. ತುಂಬ ಅಂದರೆ ತುಂಬ ದುಡ್ಡಿನ ಪ್ರಾಬ್ಲಮ್ ಆಗಿತ್ತು. ಇಲ್ಲಿ ಬಂದ ತಕ್ಷಣ ಗುರುಗಳ ಹತ್ರ ಹೇಳಿದಾಗ, ಅವ್ರ ಹತ್ರ ಹೇಳ್ಕೊಂಡಾಗ ಮುಂದಿನ ವಾರ ಹೋಗೋತ್ತಿಗೆ ಸರಿ ಹೋಗುತ್ತೆ ಹೋಗಿ ಅಂತಂದರು. ಅದು ನಮ್ಮ ಅದೃಷ್ಟನೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ಗುರುವಾರದ ದಿನವೇ ನಮಗೆ ಆ ಲೋನ್ ಶಾಂಕ್ಷನ್ ಆಯಿತು. ಆ ಖುಷಿ ಹೇಳ್ಕೊಳಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಇವಾಗಂತೂ ತುಂಬ ಖುಷಿಯಾಗಿದ್ದೀವಿ. ಎಲ್ರಿಗೂ ನನ್ನ ದೇವ್ರ ಹತ್ರ, ರಾಯರ ಹತ್ರ ಅದು ಒಂದೇ ಕೇಳ್ಕೊಳ್ಳೋದು, ಯಾಕೆ ಕಷ್ಟಗಳಿದಾವೋ ಆ ಕಷ್ಟಗಳನ್ನು ನಿವಾರಿಸೋಕೆ ಇಲ್ಲಿಗೆ ಬಂದು ಅವರು ಏನಾದರೂ ಕಟ್ಕೊಳ್ಳಿ. ನೀವು ಹರಕೆ ಕಟ್ಕೋತಿರೋ ಬಿಡ್ತಿರೋ ಗೊತ್ತಿಲ್ಲ, ದೇವ್ರ ಹತ್ರ ಅಂತೂ ಬಂದು ಬೇಡ್ಕೊಳ್ಳಿ, ಯಾವತ್ತೂ ಮೋಸ ಮಾಡಲ್ಲ ಅಂತ ಹೇಳ್ಬೋದು.
ನೀವು ಕಾಯಿ ಏನಾದ್ರು ಕಟ್ಟಿದ್ರಾ?
ಕಟ್ಟಿದ್ದೀವಿ ಗುರು.
ಎಷ್ಟು ವಾರ ಕಟ್ಟಿದ್ರೆ ಏನು ಸಂಕಲ್ಪ ಮಾಡ್ಕೊಂಡ್ರಿ ಅವಾಗ?
21 ವಾರ ಕಟ್ಟಿ ನಾವು ನಮಗೆ ಫಸ್ಟು ಇದ್ದಿದ್ದು ಗುರಿನೇ ಮಗು ಉದ್ದೇಶ. ಯಾಕಂದರೆ 2 ಸಲಿನೂ ಅದೇ ಥರ ಅಬಾರ್ಷನ್ ಆಗಿ ತುಂಬ ಸಂಕಟದಲ್ಲಿದ್ವಿ. ಆ ಒಂದು ಇದಕ್ಕೋಸ್ಕರನೇ ನಾವು ಇಬ್ಬರು ಗಂಡ ಹೆಂಡತಿ ಸೇರಿ ಆ ಒಂದು ಉದ್ಯೋಗದ್ದು ಒಂದು 2 ಕಟ್ಟಿದ್ದೀವಿ. ಬಟ್ ಉದ್ಯೋಗದ್ದು ಸಹ ಆಗಿತ್ತು. ನಾನೇ ಈ ಥರ ಆಗಿರೋ ಕಾರಣದಿಂದ ಅದನ್ನು ಹಿಂದಕ್ಕೆ ಬಿಟ್ಟಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಮತ್ತೆ ನಾನು ಉದ್ಯೋಗಕ್ಕೆ ಹೋಗ್ತೀನಿ ಅಂತ ಹೇಳ್ಬೋದು.
ಓಕೆ, ಸಂತಾನ ಕೂಡ ಪ್ರಾಪ್ತಿ ಆಯಿತು, ಉದ್ಯೋಗ ಒಂದಷ್ಟು ಆರ್ಥಿಕವಾಗಿ ಕೂಡ ಸಬಲರಾದ್ರಿ ನೀವು.
ಅಷ್ಟು ಉದ್ಯೋಗನೂ ಆಗ್ತದೆ ಆಗಿದ್ದೀವಿ ಗುರುಗಳೇ, ಯಾವುದು ಪ್ರಾಬ್ಲಮ್ ಇಲ್ಲದೆ ಮಾನಸಿಕವಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಇವಾಗ.
ಯಾವ
ನಮ್ಮದು ಬಂದುಬಿಟ್ಟು ಪ್ರಾಪರ್ ಬಂದುಬಿಟ್ಟು ಸಿಂಧನೂರು, ರಾಯಚೂರು ಡಿಸ್ಟಿಕ್ಕು.
ಅಲ್ಲಿಂದ ಬಂದಿದ್ದೀರಾ?
ನಮ್ಮ ಹಸ್ಬೆಂಡ್ ಇಲ್ಲೇ ವರ್ಕ್ ಮಾಡೋದ್ರಿಂದ ನಾವು ಇಲ್ಲೇ ವರ್ಕ್ ಕೆಲಸ ಮಾಡ್ತಾ ಇರೋದು. ಮದುವೆ ಆದಮೇಲೆ ನಾನು ಇಲ್ಲಿಗೆ ಬಂದಿರೋದು. ನಮ್ಮ ಮನೆಯವರು ಊರು ಬಂದುಬಿಟ್ಟು ಯಾದಗಿರಿ, ಸುರಪುರ ಹತ್ರ ಬರುತ್ತೆ. ನಾವು ಇವರು ನಮ್ಮ ಮನೆಯವರು ಒಂದು 15 ವರ್ಷದಿಂದ ಇಲ್ಲೇ ಟೈಲರಿಂಗ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವಾಗೆಲ್ಲ ಆರಾಮಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ.
ಓಕೆ, ನೀವು thanks ಹೇಳೋದಾದ್ರೆ ಜೀವನ ಪರ್ಯಂತ ನೆನಪಿಟ್ಕೊಳ್ಳೋದಾದ್ರೆ ರಾಯರು.
ಯಾವುದೇ ಕ್ಷಣದಲ್ಲಾದರೂ ನನಗೆ ಏನೇ ಪ್ರಾಬ್ಲಮ್ ಬಂದಿದೆ ಅಂತಂದರೆ ಫಸ್ಟ್ ನೆನಪಾಗೋದೇ ನನಗೆ ರಾಯರು. ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ಕೊಂಡ್ರೆ ಅದು ಯಾವ ಕಷ್ಟನೇ ಇರಲಿ, ಯಾವುದೇ ಇದಾಗಲಿ ಅಲ್ಲಿಗೆ ಅದು ಮುಕ್ತಾಯ ಆಗುತ್ತೆ ಅನ್ನೋದು ನನ್ನ ನಂಬಿಕೆ.
ನೀವು ಕೇಳ್ಕೊತಾ ಇದ್ರಿ ಗುರುಗಳೇ, ನಾ ಬಂದಾಗ ಹೆಂಗಿತ್ತು, ಇವಾಗ ಹೆಂಗಾಯ್ತು ಅಂತ.
ಅದೇ ಬಂದಾಗ ನಾನು ನಿಜ ಪ್ರತಿ ಸಲ ಪ್ರತಿ ವಾರ ಬಂದಾಗೂ ನಾನು ಕಣ್ಣೀರು ಹಾಕಿದ್ದೀನಿ ನಿಜ ಹೇಳ್ಬೇಕು ಅಂತಂದರೆ. ಆದರೆ ಆ ದುಃಖದಲ್ಲಿರೋ ಹಾಕಿರೋ ಕಣ್ಣೀರಿಗೂ ಇವತ್ತು ಹಾಕ್ತಿರೋವಂಥ ಕಣ್ಣೀರಿಗೂ ತುಂಬಾ ಖುಷಿ ಆಗ್ತಿದೆ ನನಗೆ. ಯಾಕಂದರೆ ಆ ದುಃಖದ ಕಣ್ಣೀರು ಮರೆಯಾಗಿ ಸಂತೋಷದ ಕಣ್ಣೀರು ತುಂಬಿಕೊಳ್ತಾ ಇದ್ದೀನಲ್ಲ, ಅದು ನನಗೆ ತುಂಬ ಖುಷಿ ಆಯಿತು.
ಈಗ ನಿಮ್ಗೇನೆ ಒಳ್ಳೇದಾಯ್ತು, ಬೇರೆಯವರು ಕೂಡ ಈ ಥರ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ನಿಮ್ಗೇನೆ ಗೊತ್ತಾದಾಗ ಹೇಳ್ತೀರಾ ಹಾಗೆ?
ಏ ಶೋರ್ ಸರ್, ಗ್ಯಾರಂಟಿ. ನಾನು ಇವಾಗಲೂ ಸಹ ನನ್ನ ಫ್ರೆಂಡ್ಸ್ ಎಷ್ಟೋ ಜನರು ಇದೇ ಥರ ಆಗಿ ಬೇಜಾರಲ್ಲಿ ಇದು ಮಾಡ್ಕೊಂಡಿದ್ದಾರೆ. ಅವ್ರು ತುಂಬ ದೂರ ಇರೋದ್ರಿಂದ ಬರೋಕ್ಕಾಗ್ತಿಲ್ಲ. ಆದರೂ ನಾನು ಅವ್ರಿಗೆ ಒಂದು ಮಾತು ಹೇಳಿದ್ದೀನಿ, ನೀವು ಇಲ್ಲಿ ಬಂದು ಜಸ್ಟ್ ಸಂಕಲ್ಪ ಮಾಡ್ಕೊಂಡು ಹೋಗಿ ನೀವು ಊರಲ್ಲೇ ಇದ್ಕೊಂಡು ಮಾಡ್ಕೋಬೋದು ಅಂತಲೂ ನಾನು ಸಲಹೆ ಕೊಟ್ಟಿದ್ದೀನಿ ಸರ್.
ಇದು wrightnews.